ಇದು ಬಾಣಂತಿಯರು ಹಾಲ್ ಕುಡಿದ್ರೆ ಹಾಲ್ ಬರುತ್ತೆ, ಅವಾಗ ಮಿಲ್ಕ್ ಸಪ್ಲೈ ಹೆಚ್ಚಾಗುತ್ತೆ ಅಂತ ತುಂಬಾ ಜನ ಮನೇಲಿ ದೊಡ್ಡವರೆಲ್ಲ ಲೀಟರ್ ಗಟ್ಲೆ ಹಾಲ್ ಕುಡಿಸ್ತಾ ಇರ್ತಾರೆ. ಅದರಿಂದಾನು ವೇಟ್ ಗೇನ್ ಆಗ್ಬೋದಲ್ವಾ?
ಹಾಲು ಕುಡಿದ್ರೆ ಹಾಲು ಜಾಸ್ತಿ ಆಗುತ್ತೆ ಅನ್ನೋದು ಒಂದು ತುಂಬಾ ಮೂಢನಂಬಿಕೆ. ಅದರಿಂದನೇ ತುಂಬಾ ಜನರಿಗೆ ತೂಕ ಹೆಚ್ಚಾಗಿ ಹೋಗುತ್ತೆ. ಭೂಮಿ ಮೇಲೆ ಎಷ್ಟೋ ಪ್ರಾಣಿಗಳಿದಾವೆ. ಯಾವ ಪ್ರಾಣಿಗಳು ಹಾಲು ಕೊಡಿಸ್ಬೇಕು ಮಗುಗೆ ಅಂತ ಹೇಳಿ ಬೇರೆ ಪ್ರಾಣಿ ಹಾಲು ಕುಡಿಯಲ್ಲ, ಮನುಷ್ಯ ಒಂದೇ ಅದನ್ನ ಮಾಡೋದು. ಹಾಲಲ್ಲಿ ವೆರಿ ಹೈ ಕ್ಯಾಲೋರೀಸ್ ಇರುತ್ತೆ. ಎಲ್ಲೋ ಲಿಮಿಟ್ ಅಲ್ಲಿ ಕುಡಿದ್ರೆ ಏನೋ ಪ್ರಾಬ್ಲಮ್ ಇಲ್ಲ, ಬಟ್ ಲೀಟರ್ ಗಟ್ಟಲೆ ಎಲ್ಲ ಕುಡಿತಾ ಇದ್ರೆ ಇಟ್ಸ್ 100% ಈ ತರ ಮಾಡಿದವರಿಗೆ ನಾನು ಹೆಚ್ಚಾಗಿ ನೋಡಿರೋದು ತೂಕ ಹೆಚ್ಚಾಗಿರೋದು. ಇದಕ್ಕೆ ಬದಲಾಗಿ ನಿಮಗೆ ಒಂದು ಆಲ್ಟರ್ನೇಟಿವ್ ಮೆಥಡ್ ಇದೆ, ತುಂಬಾ ಕಡೆ ಫಾಲೋ ಮಾಡ್ತಾರೆ ಬಾಣಂತನದಲ್ಲಿ. ಅದನ್ನ ಆಳ್ವಿ ಬೀಜ ಅಂತಿರುತ್ತೆ. ಅದರಲ್ಲಿ ಗ್ಯಾಲಕ್ಟೋಗಾಗ್ ಅಂತ ಒಂದು ಪ್ರಾಪರ್ಟೀಸ್ ಇರುತ್ತೆ. ಅದು ಮಿಲ್ಕ್ ಪ್ರಾಡಕ್ಟ್ಸ್ ನ ಬೂಸ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಮಹಿಳೆಯರಲ್ಲಿ. ಸೊ ನಮ್ಮ ಕರ್ನಾಟಕದಲ್ಲಿ ತುಂಬಾ ಜನ ಅದನ್ನ ಫಾಲೋ ಮಾಡ್ತಾರೆ. ಯಾರ್ಯಾರು ಮಾಡಿದೀರಾ ಕಮೆಂಟ್ ಸೆಕ್ಷನ್ ಅಂತ ತಿಳಿಸಿ. ಅದರಲ್ಲೂ ಒಳ್ಳೆ ಐರನ್, ಕ್ಯಾಲ್ಸಿಯಂ, ಈ ರೀತಿ ಒಳ್ಳೊಳ್ಳೆ ನ್ಯೂಟ್ರಿಯೆಂಟ್ಸ್ ಇದೆ. ಅದ್ರದ್ದು ಲೀಸ್ಟ್ ಇಲ್ಲಿ ಹಾಕಿರ್ತೀನಿ. ನೀವು ಒಳ್ಳೆ ಬ್ಯಾಲೆನ್ಸ್ ಡಯಟ್ ಫಾಲೋ ಮಾಡಿ, ಇದ್ರ ಜೊತೆ ಇದು ತಗೊಂಡ್ರೆ ಹೆಲ್ಪ್ ಆಗುತ್ತೆ.